ಇವತ್ತು ತುಂಬನೇ ರುಚಿಯಾದ mushroom masala ಮಾಡುವ ಒಂದು ವಿಧಾನವನ್ನು ನೋಡ್ಕೊಳ್ಳೋಣ. ಬಲು ಬೇಗನೆ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದಾದಂಥ ಒಂದು ರೆಸಿಪಿ ಇದು. ನಮಸ್ಕಾರ, Radhas Tulunada Channelಗೆ ತಮಗೆಲ್ಲರಿಗೂ ಸುಸ್ವಾಗತ. ಮೊದಲೊಂದು ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೇನೆ, ಒಂದು ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಒಂದು ಇಂಚು ಚಕ್ಕೆ, ಒಂದು ಸ್ಟಾರ್ ಅನೈಸ್, ಮೂರು ಲವಂಗ, ಐದರಿಂದ ಏಳು ಮೆಂತೆ, ಮೂರು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಎರಡು ಪುಲಾವ್ ಎಲೆ, ಐದು ಕಾಳು ಮೆಣಸು, ನಂತರ ಒಂದು ಟೀ ಚಮಚದಷ್ಟು ಸೋಂಪು, ಅರ್ಧ ಟೀ ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಎರಡು ನಿಮಿಷ ಇದನ್ನ ಹುರ್ಕೊಳ್ಬೇಕು. ಎರಡು ನಿಮಿಷ ಆದ ನಂತರ ಒಂದು ಟೀ ಚಮಚದಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೇನೆ. ಹಾಗೆ ಅರ್ಧ ಟೀ ಚಮಚದಷ್ಟು ಗಸಗಸೆ ಹಾಕ್ಕೊಂಡಿದ್ದೇನೆ. ಎರಡು ದೊಡ್ಡ ಚಮಚದಷ್ಟು ಬೆಳ್ಳುಳ್ಳಿ ಹೆಚ್ಚಿಕೊಂಡಿರೋದು, ಅರ್ಧ ಇಂಚಿಯಷ್ಟು ಶುಂಠಿ, ಎರಡು ಈರುಳ್ಳಿ, ಮೂರರಿಂದ ನಾಲ್ಕು ಹಸಿಮೆಣಸಿನಕಾಯಿ, ಕಾಲು ಟೀ ಚಮಚ ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಇದನ್ನು ಮತ್ತೆ ಎರಡು ನಿಮಿಷ ಹುರ್ಕೊಳ್ಬೇಕು. ಇಲ್ಲಿ ಮಸಾಲೆ ಹಾಕುವಾಗ ನಿಮ್ಮಲ್ಲಿ ಇರುವಂತಹ ಮಸಾಲೆಯನ್ನು ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಬೋದು, ಯಾವುದಾದ್ರೂ ಒಂದು ಸ್ಕಿಪ್ ಮಾಡ್ಕೊಳ್ಬೋದು ಕೂಡ. ಟೊಮೆಟೊ ಎರಡು, ನಂತರ ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಇದನ್ನು ಮಿಶ್ರ ಮಾಡಿಕೊಂಡು ನಂತರ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ತೆಂಗಿನ ತುರಿ ಹಾಕದೇನೂ ಕೂಡ ಇದೇ ಮಸಾಲೆನ ರುಬ್ಕೊಂಡು ಮಾಡ್ಕೊಳ್ಬೋದು. ತೆಂಗಿನ ತುರಿ ಹಾಕಿದರೆ ಟೇಸ್ಟ್ ಡಿಫ್ರೆಂಟಾಗಿ ಬರ್ತದೆ. ನಂತರ ಮುಚ್ಚಳ ಮುಚ್ಚಿಬಿಟ್ಟು ಮಧ್ಯಮ ಉರಿಯಲ್ಲಿ ಮೂರು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ನೀರೆಲ್ಲ ಏನು ಸೇರಿಸದೆ ಹಾಗೆಯೇ ಬೇಯಿಸ್ಕೊಂಡ್ರೆ ಆಯಿತು. ಮಧ್ಯದಲ್ಲಿ ತಳ ಹಿಡಿಯದ ರೀತಿಯಲ್ಲಿ ಮಗ್ಚಿಕೊಳ್ಳಿ. ಇಲ್ಲಿ ತಳ ಹಿಡಿಲಿಲ್ಲ ಅಂದರೆ ಟೊಮೆಟೊ ಎಲ್ಲ ಹಾಕಿರೋದ್ರಿಂದ ಅದರ ನೀರೆಲ್ಲ ಬಿಟ್ಕೊಳ್ತದೆ. ಮಸಾಲೆ ಹುರ್ಕೊಂಡು ಅದು ತಣ್ಣಗೆ ಆದಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಮೂರಿಂದ ನಾಲ್ಕು ನೆನೆಸಿದ ಗೋಡಂಬಿ, ಎರಡು ನೆನೆಸಿದ ಬಾದಾಮಿ, ಕಾಲು ಟೀ ಚಮಚದಷ್ಟು ಅರಶಿನ ಪುಡಿ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೇನೆ ಈಗ. ನಂತರ ಒಂದು ಪಾತ್ರೆಗೆ ಒಂದು ಟೀ ಚಮಚ ಎಣ್ಣೆ, ಒಂದು ಟೀ ಚಮಚ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪದಲ್ಲಿ ಮಾತ್ರ ಹಾಕ್ಕೊಂಡು ಕೂಡ ಮಾಡ್ಬೋದು, ಎಣ್ಣೆ ಮಾತ್ರ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಐದರಿಂದ ಆರು ಮೆಂತೆ ಹಾಕಿ ಮೆಂತೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವಿನ ಎಲೆ ಹಾಗೆ ಎರಡು ಈರುಳ್ಳಿ ತೆಳ್ಳಕ್ಕೆ ಉದ್ದಕ್ಕೆ ಹೆಚ್ಚಿ ಹಾಕ್ಕೊಂಡು ಈರುಳ್ಳಿ ಮೆತ್ತಗೆ ಆಗೋ ತನಕ ಇದನ್ನು ಹುರ್ಕೊಳ್ಬೇಕು. ನಂತರ ಇನ್ನೂರೈವತ್ತು ಗ್ರಾಮ್ಸ್ ಆಗುವಷ್ಟು mushroom ಕ್ಲೀನ್ ಮಾಡಿಕೊಂಡು ಹಾಕಿದ್ದೇನೆ. ಅರ್ಧ ಟೀ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಒಂದು ಟೀ ಚಮಚದಷ್ಟು ಹುಣಸೆ ಹುಳಿಯ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡ್ಕೊಳ್ಬೇಕು. ಹಾಗೆ ಒಂದು ನಿಮಿಷ ಹುರ್ಕೊಂಡು ಇದನ್ನು ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ mushroom ಅದರಲ್ಲಿರುವ ನೀರನ್ನೆಲ್ಲ ಬಿಟ್ಕೊಂಡಿದೆ ನೋಡಿ, ಎಕ್ಸ್ಟ್ರಾ ನೀರೆಲ್ಲ ಏನು ಸೇರಿಸ್ಕೊಂಡಿಲ್ಲ ಇದಕ್ಕೆ. ರುಬ್ಬಿದ ಮಸಾಲೆನ ಈಗ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಮಿಕ್ಸಿ ಜಾರಿಗೆ ಒಂದು ಮುಕ್ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಎಳ್ಳು, ಗಸಗಸೆ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಕುದೀತಾ ಹೋದ ಹಾಗೆ ಗ್ರೇವಿ ಮತ್ತೆ ದಪ್ಪ ಆಗ್ತದೆ. ಈಗ ಮೂರು ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಂಡಿದ್ದೇನೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಲು ಟೀ ಚಮಚದಷ್ಟು ಇಂಗು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಒಂದ್ಸಲ ಇದನ್ನು ಮಿಶ್ರ ಮಾಡ್ಕೊಳ್ಳಿ. ಇನ್ನೂ ಜಾಸ್ತಿ ಕುದಿಸೋದೆಲ್ಲ ಏನು ಬೇಡ. ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಬೇಕಿದ್ರೆ ಕೊನೆಗೆ ಒಂದು ಚಮಚ ತುಪ್ಪ ಅಥವಾ ಬೆಣ್ಣೆನ ಮೇಲಿಂದ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿ ಇರ್ತದೆ ಇದು. ನಿಮಗೆ ಅನ್ನದ ಜೊತೆಗೂ ಸೂಟ್ ಆಗ್ತದೆ. ಹಾಗೆ ಯಾವುದಾದ್ರೂ ರೈಸ್ ಐಟಮ್ ಮಾಡಿದರೆ ಅದರ ಜೊತೆಗೂ ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನ, ಚಪಾತಿ, ದೋಸೆ, ರೋಟಿ ಎಲ್ಲದಕ್ಕೂ ಕೂಡ ಬೆಸ್ಟ್ ಕಾಂಬಿನೇಷನ್. ಖಂಡಿತವಾಗ್ಲೂ ಈ ಸುಲಭದ ರುಚಿಯಾದ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ತುಂಬಾ ರುಚಿಯಾಗ್ತದೆ. ನಿಮಗೆಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಮಸಾಲೆಯಲ್ಲಿ ಬದಲಾವಣೆ ಮಾಡ್ಕೊಳ್ಬೋದು. ಹಾಗೆ ತೆಂಗಿನ ತುರಿಯನ್ನು ಹಾಕದೆ ಕೂಡ ಮಾಡ್ಕೊಳ್ಬೋದು. ಮತ್ತೆ ಒಂದು ಒಳ್ಳೆಯ ರೆಸಿಪಿ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.